ಮಗ ಸುನೀತಾ, ಅತ್ತೆ ಏನು ಮಾಡ್ತಾ ಇದ್ದೀ? ಒಂದು ನಾಲ್ಕು ಪಾತ್ರೆ ಇದ್ದಕನತೆ ಬೆಳ್ತಿದೆ. ಅಲ್ಲ ಕಣವ್ವ, ಒಂಚೂರು ಕೆಲಸ ಪಲ್ಸ ಅವಳು ಕಲಿಸ್ಬೇಡ ನೀನು ನಿನ್ನ ಮಗಳಿಗೆ. ಎಷ್ಟೊತ್ತಿನಲ್ಲೂ ರೂಮ್ ಒಳಗೆ ಸೇರ್ಕೊಂಡು ಕುತ್ಕೊತಾಳಲ್ಲ, ಒಂದು ನಾಲ್ಕು ಪಾತ್ರೆ ಬೆಳಿ ಕೊಡಮ್ಮ, ಭಂಗ ಮಾಡ್ಕೊಡಮ್ಮ ಅನ್ನೋ ಜ್ಞಾನ ಇಲ್ವಾ? ಓದೋರ್ ಮನೇಲಿ ಈಗ ಒಕ್ತನ ಕಲ್ತಿಲ್ಲ ಅಂದರೆ ಓದೋರ್ ಮನೇಲಿ ಏನು ಕತೆ? ಯಾರು ನೀನು ಓದಿಯ ಜೊತೆಲಿ ಕಲಿಸ್ಬೇಕು ಕಣವ ಒಕ್ತನವ ಹೆಣ್ಮಕ್ಳಿಗೆ. ಅಯ್ಯೋ ಬಿಡ್ರತೆ, ಅವಳು ಮಾಡಕ್ಕೆ ಎಲ್ಲ ಏನು ಮಾಡಿರಿ? ಅಯ್ಯೋ ಬುಡಿಯತ್ತಾಗೆ ಅದು ಇದು ಬರಿಬೇಕು ಕಣಮ್ಮ ಅಂತಾಳೆ, ಬರ್ಕೊಳ್ಳಂತೆ. ಏನು ನಾನು ನೀನು ಎಲ್ಲಿಗೆ ಹೋಗ್ಬೇಕಾಗಿತ್ತು? ಏನು ಹೊಲ್ತಕ್ಕೋ ಕೆಲಸ ಮಾಡ್ತಿದ್ನ, ಮನೆ ಕೆಲಸ ಮಾಡೋಕ್ಕಾಗಿಲ್ವತ್ತೆ? ಮಾಡ್ಕೊಳ್ಳೋದು ಇನ್ನೇನು ಮಾಡೋದು? ಹಂಗಲ್ಲ ಕನ್ಕಂದ, ನಿನ್ಗೆ ಗೊತ್ತಾಗಕ್ಕಿಲ್ಲ. ಓದೋರ್ ಮನೇಲಿ ಭಂಗ ಮಾಡಲಿಲ್ಲ ಅಂದರೆ ತಲ್ಗೊಂದೊಂಥರ ಮಾತಾಡ್ತಾರೆ. ಬುಡಿ, ನಮ್ಮ ಮನೆ ಇರೋ ಗಂಟ ಆರಾಮಾಗಿರ್ಲಿ ಬಿಡ್ರತೆ. ಇನ್ನೇನು ಮಾಡೋಕ್ಕಾಗದು? ಮಾಡೋಕ್ಕಿಲ್ಲ ಅಂದಮೇಲೆ ಇನ್ನೇನು ಬಲವಂತದಿಂದ ಕೆಲಸ ಮಾಡ್ಸೋಕ್ಕಾಗದ? ಅವಳಾಗ ಅವಳು ಅರ್ತ್ಕೊಂಡು ಮಾಡೋರಾಯ್ತದೆ. ನಮ್ಮಮ್ಮ ಒಂದೇ ಭಂಗ ಮಾಡ್ತದೆ ತಡ ನಾನು ಮಾಡೋದ ಅಂತ ಅವಳಲ್ಲಿ ಇರ್ಬೇಕು ತಾನೇ ಅದು. ಇನ್ನು ನಾವಿನ್ನೇನು ಬಲವಂತ ಮಾಡಂಗಿರದತ್ತೆ? ಹಂಗ ಆದದವ್ವ, ಹಂಗ ಆದದ, ಬಲವಂತದಿಂದ ಆದದ ಕೆಲಸ. ಅವಳಾಗ ಅವಳು ಇಷ್ಟಪಟ್ಟು ಮಾಡಬೇಕು. ಹೋಗ್ಲಿ ಹೋಗತ್ತಾಗೆ, ಇನ್ನೇನು ಮಾಡೋಕ್ಕಾಗಿಲ್ಲ. ಓಹ್, ಚೆನ್ನಾಗಿದೀಯಾ? ಓ ಬಕ್ಕ, ಬಾ ಬಾ ಕೂತ್ಕೋ. ಈಗ ಬಂದಕ್ಕ? ಹ್ಞೂ, ಚೆನ್ನಾಗಿದ್ದೀಯಾ? ಚೆನ್ನಾಗಿ ಏನು ಚಂದ, ಮಾಮೂಲಿ. ಎಲ್ಲೋದ್ಲು ಸುನೀತಾ? ಸುನೀತಾ, ಸುನೀತಾ ಬಾಯ್ಲಿ. ಹ್ಞೂ ಅತ್ತೆ, ಈಗ ಬಂದ್ರ? ಕಣವ, ಈಗ ಬಂದೆ. ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ ಅತ್ತೆ. ಮಾತೆ ಬಾವ ಚೆನ್ನಾಗಿದ್ದದ? ಇಲ್ಲ ಇಲ್ಲ, ಅವರು ಮಗ್ಳೂರ್ಗೆ ಹೋಗೋರೆ. ಸರಿ ಅತ್ತೆ, ಕೂತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಇರ್ಲಿ ಬಾ, ಕಾಫಿ ದೇಗಾರೆ ಅಲ್ಲಿ ಬೈತ ಕೂತ್ಕೋ. ಏನತ್ತೆ? ಅಲ್ಲ ಕಣವ, ಅದ್ಯಾಕಂಗೆ ಆಡ್ತಾ ಕೂತಿದ್ದೀರಿ? ಪ್ರೀತಿಯ ಒಂದು ಫೋನ್ ಮಾಡು ಮಾತಾಡಕ್ಕಿಲ್ವಂತೆ? ಹಾಂ, ಇಲ್ಲ ಒಂದ ಏನಂದ್ರೆ ಒಂದ ಎಲ್ಲಿ ಸಿಕ್ಕಿದ್ರು ಹತ್ತು ಮಕ ಇತ್ಲು ಮಕ ಹಾಕೋದಿರಂತೆ. ಒಂದು ಯಾವ ಕಾರ್ಯಕಟ್ಟಣದಲ್ವೇ ಹಂಗ ಏನು ಮಾಡ್ಬಾರ್ದು ತಪ್ಪು ಮಾಡಿದಾರ? ಆಯಿತು, ಈಗೇನು ಬೇರೆ ಕುಟ್ಟೋಗಿದ್ದಾರ ಹೇಳಿ? ಆಗ್ಲಿಂದನೂ ಹರಿಸುಂಗೆ ಪ್ರೀತಿ ಹರಿಸುಂಗೆ ಪ್ರೀತಿ ಅಂತ ಹೇಳಿ ಹೇಳಿ ನೀವೇ ಆ ಮಕ್ಳ ಮನಸ್ಸಲ್ಲಿ ಪ್ರೀತಿ ಹುಟ್ಟಾಕ್ಬಿಟ್ಟು ಈಗ ಅವು ಪ್ರೀತಿಸ್ಕೊ ಮದುವೆ ಅದು ಅಂದ್ಬಿಟ್ಟು ದೂರ ಮಾಡೋದು ಎಷ್ಟು ಸರಿ, ಎಷ್ಟು ಸರಿ ಹೇಳಿ? ಅಯ್ಯೋ, ನಾವೇನತ್ತೆ ಮಾಡಂಗಿದ್ದದು? ಏನು ಮಾಡಂಗಿದ್ದದು? ಅವಳೇ ಓದಾಗಲೇ ಅಷ್ಟೊಂದು ಮುನ್ಸ್ಕಟ್ಕೊಂಡು ಅಷ್ಟೆಲ್ಲ ಆಯಿತು. ಅದಾದಮೇಲೆ ಯಾವ ಹಬ್ಬ ಹುಣ್ಣಿಮೆಗೂ ಕರಿಬೇಕು ಬಿಡಬೇಕು ಅನ್ನೋದು ಅವರಲ್ಲಿ ಹುಟ್ಟನಿಲ್ಲ ಅವ್ರ ಮನಸ್ಸಲ್ಲಿ. ಇನ್ನು ಸುಮ್ಮನೆ ಮನೇಲಿ ಇಲ್ದವುದೆಲ್ಲನೂ ನಾವು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅದು ಯಾಕೆ ಮನೇಲಿ ಮನ್ಸ್ತಪ್ಪ ಇದು ಮಾಡ್ಕೋಬೇಕು, ಬೇಜಾರು ಮಾಡ್ಕೋಬೇಕು ಅನ್ಕೊಂಡು ನಾನು ಆ ಸುದ್ದಿನೇ ಎತ್ನಿಲ್ಲ. ಅವಳ ಪಾಡ್ಗವಳು ಎಲ್ಲರೂ ಇರಲಿ ಚೆನ್ನಾಗಿ ಅವಳಲ್ಲ ಅನ್ನೋ ಒಂದು ಭರವಸೆ ಮೇಲೆ ಇವನಿ. ಹೋಗಿದ್ರ ಅವ್ರ ಊರಿಗೆ? ಹ್ಞೂ ಹೋಗಿದೆ ಕಣವ, ನೆನ್ನೆ ದಿವಸ ಹೋಗಿದೆ. ಅದಕ್ಕೆ ಅಲ್ಲಿಂದನೇ ಬಂದಿದ್ದು. ಚೆನ್ನಾಗಿದ್ದಾರೆ ಅಲ್ಲವ? ಪ್ರೀತಿ ಹಂಗಿದ್ದಳು? ಚೆನ್ನಾಗವಳೆ. ನೀರು ನಿಂತಿದ್ದವಂತೆ. ಆ ಅತ್ತೆ, ಏನು ಹೇಳ್ತಿದ್ದೀರತ್ತೆ? ಹ್ಞೂ ಕಣವ, ನಿಜನೇ, ನಾನ್ಯಾಕೆ ಸುಳ್ಳು ಹೇಳನೆ? ನೆನ್ನೆ ದಿವಸ ನಾನು ಹೋಗೋದಕ್ಕೆ ಇದ್ದಿದ್ದಿಲ್ಲ ಅವರು, ಹಾಸ್ಪಿಟ್ಲಿಗೆ ಹೋಗಿದ್ರು. ಇವಳಿಗೆ 3-4 ದಿವಸದಿಂದನೂ ಕೆಮ್ಮು, ಶೀತ, ತಲೆನಡುಗು, ತಲೆ ತಿರುಗು, ನೆಗಡಿ, ಶೀತ, ಆಮೇಲೆ ಕೆಮ್ಮು, ವಾಂತಿ, ಜ್ವರ ಹಿಂಗೆಲ್ಲ ಆಗದೆ. ಇವ್ರು ಮಾಮೂಲಿ ಹಂಗೆ ಆಗದೆ, ವಾತಾವರಣ ಬದಲಾಗದಲ್ಲ ಅನ್ಕೊಂಡು ಇವ್ರು ಸುಮ್ಮನಾಗವ್ರೆ. ನೆನ್ನೆ ದಿವಸ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾಗ ಹಂಗಂದ್ರಂತೆ ಡಾಕ್ಟ್ರು, 2 ತಿಂಗಳಾಗದೆ ಅಂದ್ಬಿಟ್ಟು. ಅದಕ್ಕೆ ಏನು ಎಲ್ಲ ಅಷ್ಟೊಂದು ಖುಷಿಯಾಗವ್ರೆ. ಅವಳ ಮಕ್ಕಳಲ್ಲಿ ಒಂಚೂರು ನಗನೇ ಇಲ್ಲ ಕಣ ಸುನೀತಾ.
ಹೆಂಗಿದ್ದದು ಇವ್ರು ಗಂಡು ಇರ್ತವೆ. ಒಂದು ದಿವಸ ಹೋಗಿ ಬೆಣ್ಣೆ ನೋಡಲಿಲ್ಲ, ಇಲ್ಲ ಒಂದು ಫೋನಲ್ಲೂ ಮಾತಾಡಲಿಲ್ಲ. ನಾನು ಎಷ್ಟೋ ಸತಿ ಇವಳಿಗೆ ಹೇಳ್ದೆ, ಫೋನ್ ಮಾಡಿ ಫೋನಲ್ಲಿ ಮಾತಾಡು, ಅವ್ನು ಗೊತ್ತಿಲ್ದಂಗೆ ಅವನೇನು ಕಂಡಿದ್ದಾನ ಅಂತ. ಇವಳು ಎದ್ರಕೊಂಡು ನಾಳೆ ದಿವಸ ಗೊತ್ತಾದ್ರೂ ನೋಡು ನನಗೆ ಗೊತ್ತಿಲ್ದಂಗೆ ಫೋನ್ ಮಾಡಿದ್ಯಲ್ಲ ಅನ್ಕೊಂಡು ಅದಕ್ಕೂ ಜಗಳ ಮಾಡಿ ಮುಂದೆ ಕಟ್ಕೋತಾರೆ ಅಂದ್ಬಿಟ್ಟು ಇವಳು ಫೋನು ಮಾಡೋಕ್ಕೆ ಹೋಗಿಲ್ಲ. ಏನೋ ಬುಡಿ ಅತ್ತಾಗೆ, ಏನೋ ಒಂದು ಒಳ್ಳೇದಾಗದಲ್ಲ. ಹೆಂಗೋ ದೇವ್ರ ದಯದಿಂದ. ಅದಕ್ಕೆ ಬೆಣ್ಣು ಒಸಿ ಬೇಜಾರು ಮಾಡ್ಕೊತ ಇಲ್ಲ. ಹಿಂಗೆ ಬಾಂತನ ಮೊದಲು ನೀರಿಗೆ ಅಪ್ಪನ ಮನೇಲಿ ಆಗ್ಬೇಕು ಅಂತ ಎಲ್ರಿಗೂ ಆಸೆ ಇರ್ತದೆ, ಹಂಗೂ ನನಗೂ ಆಸೆ ಇದೆ. ನನ್ನ ಆಸೆ ನೆರವೇರೋದು ಇಲ್ವೋ ಅಜ್ಜಿ ಅನ್ಕೊಂಡು ಪಾಪ ಏನು ಸಣ್ಣ ಹೆಣ್ಣಂಗೆ ಹತ್ಬಿಡ್ತು. ನನಗೆ ಭಾಳ ಬೇಜಾರಾಗೋಯ್ತು ಕಣ್ ಸುನೀತಾ. ಅದಕ್ಕೆ ವಿಷಯ ಬಸ್ರಿ ಆಗವಳೆ ಅಂತನಾರೆ ನಿಮ್ಗೆ ಗೊತ್ತಲ್ಲಿ ಅಂದ್ಬಿಟ್ಟು ಹೇಳೋದ ಅನ್ಕೊಂಡು ಊರಿಗೆ ಹೋಯ್ತಿದ್ದಳು. ಹಿಂಗೆ ಹೇಳ್ಬಿಟ್ಟು ಹೋಗೋದ ಅನ್ಕ ಬಂದೆ. ಅವರು ಇರಿ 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 ಅಂತ ಅಪ್ಪಾಟಿ ಹಿಂಸೆ ಮಾಡಿದ್ರು. ಈಗಲೇ ಏನು ಮಾಡಕ್ಕೆ ಕುತ್ಕೊಳ್ಳೋನೆ, ಬತ್ತೀನಿ ಸುಮ್ಮನಿರಿ ಈಗ ಕುತ್ಕೊಂಡ್ರೆ ಅದ ಅನ್ಕೊಂಡು ಯಾರಿಗೆ ಒತ್ತು ಹತ್ರ ಮಾಡ್ಕೊಂಡು ಬರ್ತೀನಿ ಅನ್ಕೊಂಡು ನಾನು ಸುಮ್ಮನೆ ಕಾಡ್ದು ಬಂದೆ. ಇನ್ನೇನಲ್ಲಿ ಏನು ಕೆಲಸ, ಚಂದವ ಅಲ್ಲಿ ಕೂತ್ಕೊಳ್ಳೋಕೆ ಅಂದ್ಬಿಟ್ಟು. ಏನೋ ದೇವ್ರ ದಯದಿಂದ ಒಳ್ಳೇದೊಂದು ಆಗೋದಲ್ಲ ಬಿಡು, ಇನ್ನೇನು ಆಗ್ಬೇಕಕ್ಕ, ಅದಾರು ಒಳ್ಳೇದಾಗದಲ್ಲ. ಅದೇ ಕವ್ವ, ಅದೇ ಕತ್ತಿ, ಸುಮ್ ಕೂತ್ಕೋ.
ಇನ್ನೇನು ರತೆ, ಇನ್ನೇನು, ನಿಜಕ್ಕೂ ನನ್ನ ಜೀವನ ಯಾವ ನಾಯಿಗೂ ಬೇಕಾಗಿಲ್ಲ. ಥೂ, ನಮ್ದೊಂದು ಜನ್ಮವ ಅನ್ಸ್ಬಿಡ್ತದೆ.
ಸುಮ್ಮನಿರು ಸುನೀತಾ, ನಿನಗೆ ಬೇಜಾರು ಮಾಡಬೇಕು ಅಂತ ಹೇಳಕ್ ಬರ್ಲಿಲ್ಲ ಕಣವ. ವಿಷಯ ಗೊತ್ತಾ ನಿನಗೂ ಸಂತೋಷ ಆಯ್ತದೆ, ಮನ್ಸಿಗೆ ನೆಮ್ಮದಿ ಆಯ್ತದೆ ಅನ್ಕೊಂಡು ಹೇಳಕ್ ಬಂದಿದ್ದು.
ಅಯ್ಯೋ ಅತ್ತೆ, ನೀವು ಸಂತೋಷ ಸುದ್ದಿನೇ ಹೇಳಿದ್ದು. ನನಗೆ ಈ ಪರಿಸ್ಥಿತಿಲಿ ಹೋಗಿ ನನ್ನ ಮಗಳನ್ನ ನೋಡೋಕೆ ಆಯ್ತಾ ಇಲ್ವಲ್ಲ ಅನ್ನೋದು ಒಂದೇ ಬೇಜಾರು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣತ್ತೆ. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಅಂದರೆ, ನನ್ನ ಮಗಳನ್ನ ಇಂಥ ಪರಿಸ್ಥಿತಿಲಿ ನಾನು ಇರ್ಸ್ಕೊಂಡು ಅವಳು ಬೈಕೆಗಳು ತೀರಿಸ್ಬೇಕಾಗಿದ್ದು ತಾಯಿಯಾಗಿ ನನ್ನ ಕರ್ತವ್ಯ. ಅದಕ್ಕೆ ಅವಕಾಶ ಸಿಗ್ತಾ ಇಲ್ವಲ್ಲ ಅನ್ನೋದೇ ಬೇಜಾರು.
ಎಲ್ಲ ಸರಿ ಆಯ್ತಾ, ಸುಮ್ಮನಿರವ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಬರಲಿ ಸುಮ್ಕಿರು, ಹೇಳ್ತೀವಿ. ಹಾಂ ಬರಲಿ, ರಾಜು ಕೊಟ್ಟು ಮಾತಾಡ್ತೀನಿ ಸುಮ್ಕಿರು. ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಅದದಪ್ಪ ಹಿಂಗೆ ಅಂತ ಹೇಳ್ತೀನಿ.
ಬೇಡ ಬೇಡ ಕಣತೆ, ಬೇಡ. ಅವರು ಮನ್ಸು ಕರ್ಗಕ್ಕಿಲ್ಲ, ಅವ್ಳ ಸುದ್ದಿನೂ ಇಲ್ಲಿ ಗಂಟ್ಲು ಅವ್ರ ಮನೇಲೂ ಎತ್ತಕ್ಕಿಲ್ಲ. ಸುಮ್ಮನೆ ಇಲ್ದೋದೆಲ್ಲ ಮೈ ಮೇಲೆ ಕೇಳ್ಕೊಳ್ಳೋದು ಬೇಡ ಬಿಡಿ. ಅವಳು ಮಾಡೇ ತಪ್ಪಿಗೆ ಅವಳು ಶಿಕ್ಷೆ ಅನ್ಭವಿಸ್ಲಿ. ಅವಳು ಒಬ್ಳು ಅನ್ಭವಿಸ್ತಿಲ್ಲ, ಈಗ ನಾನು ಅನ್ಭವಿಸ್ತೇವ್ನಿ. ನನ್ನ ಮಗಳನ್ನ ಎಷ್ಟು ಈ ಪ್ರೀತಿನ ಸಾಕುದ್ನು, ನನ್ನ ಮಗಳನ್ನ ಹಂಗೆ ನೋಡ್ಕೋಬೇಕು ಹಿಂಗೆ ನೋಡ್ಕೋಬೇಕು ಅಂತ ಅಷ್ಟೊಂದು ಆಸೆ ಇಟ್ಕೊಂಡಿದ್ದೆ. ಎಲ್ಲ ನಿರಾಸೆ ಆಗೋಯ್ತು. ಈಗ ಅವ್ರು ಕೊಟ್ಟು ಮಾತಾಡಿದ್ರು ಅದು ಸರಿ ಬರೋಕಿಲ್ಲ, ಅವ್ರು ಒಪ್ಪಕ್ಕೂ ಇಲ್ಲ. ಸುಮ್ಮನೆ ಯಾಕೆ ಬಿಡಿ, ಆ ದೇವ್ರು ಮಾಡ್ದಂಗೆ ಅಲ್ಲಿ ಇನ್ನೇನು ಮಾಡೋಕ್ಕಾಯ್ಕಿಲ್ಲ.
ಹೋಗು, ಒಂದು ಫೋನ್ ಮಾಡಿ ಯಾರಿಗೆ ಮಾತಾಡು ತಾಯಿ, ಫೋನ್ ಮಾಡಿ ಮಾತಾಡು ನೀನು. ಚೆನ್ನಾಗಿದೀಯವ್ವ, ಧೈರ್ಯವಾಗಿರು ನೀನು, ಯತ್ನೆ ಮಾಡಬೇಡ. ನನಗೆ ನಿನ್ನ ಮೇಲೆ ಕ್ವಾಪಿಲ್ಲ ಅಂತ ಒಂದೇ ಒಂದು ಮಾತಾಡು, ಅವಳಿಗೆ ಎಷ್ಟು ಸಂತೋಷ ಆದದು. ನೀನು ಇಲ್ಲಿ ಹೊತ್ಕೊಂಡು ಕೂತ್ಕೊಂಡ್ರೆ ಅವಳು ಕಂಡದ. ಅದ್ರ ಬದಲಿಗೆ ನೀನು ಫೋನ್ ಮಾಡಿ ನಗ್ನಗಿ ತನಕ ಮಾತಾಡಿದ್ರೆ, ಅಯ್ಯೋ ಹೆಂಗೋ ಸದ್ಯಕ್ಕೆ ನಮ್ಮ ಅಮ್ಮನ ಮನ್ಸಲ್ಲಿ ನಾನು ಇವನಿ ಅಂತ ಭಾಳ ಸಂತೋಷ ಆಯ್ತದೆ ಅವಳಿಗೆ. ಹೋಗ್ತಾಯಿ ಹೋಗು, ನಿನ್ನ ತಲೆಗೆಡ್ಸ್ಕೋಬೇಡ, ಹೋಗು ಮಾತಾಡೋಕೆ ಫೋನ್ ಮಾಡಿ. ತನು ಮನೇಲಿ ಅವಳೆ, ನಾಳೆಗೆ ಮಾಡ್ತೀನಿ. ಮಾಡು ಮಾಡು, ನೀನೊಂದು ಫೋನ್ ಮಾಡಿ ಹೇಳಿದ್ರೆ ಅವಳಿಗೆ ಎಷ್ಟೋ ಸಂತೋಷ ಆಯ್ತದೆ ಅವ್ವ. ಫೋನ್ ಮಾಡಿ ಮಾತಾಡು, ಅದನ್ನೇ ಕಟ್ಕೊಂಡು ಕುತ್ಕೋಬೇಡ್ದು. ಆಗಿದಾಯ್ತು ಹೋಗಿದೋಯ್ತು ಅಂದ್ಕೊಂಡು ಸುಮ್ಮನೆ ಇರೋದು ಕಲಿಬೇಕು ಕಣವ. ಅದು ಬಿಟ್ಬಿಟ್ಟು ನೀನು ಈಗ ಆರ್ಡ್ರ್ ಸರ್ ಬಂದದ, ಅವನೇನೋ ಗಂಡಸು ಏನು ಸತಂಬತ್ಕ ಕಾಯ್ಕೊಂಡೆ ಕುತ್ಕೊಂಡನ, ಫೋನ್ ಮಾಡಿ ಗುಟ್ನಲ್ಲಿ ಮಾತಾಡೋದು.
ಅಯ್ಯೋ ಸಿಕ್ಕಾಕೊಂಡ್ರೆ ಮೇಲೆ ಬಿಟ್ಟಾರತ್ತೆ, ಅದಕ್ಕೆ ನನಗೆ ಯತ್ನೆ ಆಗಿ ನಾನು ಮಾಡಿತ್ತಿಲ್ಲ, ಅವ್ರು ಕೊಟ್ಟು ಮಾತಾಡೋದೆ ಬೇಡ ಅನ್ಕೊಂಡು ಸುಮ್ಮನೆ ಆಗಿದ್ದು ನಾನು. ಮೊದಲೇ ಅವರು ಮುಂಗೋಪ ಜಾಸ್ತಿ, ನಿಮ್ಮ ಮಗನಿಗೆ ಗೊತ್ತು ತಾನೆ ನಿಮಗೆ.
ಪಾಪ ಕೋಪ ಅನ್ಕೊ ಕುತ್ಕೊಂಡ್ರೆ ಅದದವ್ವ, ಕೋಪ ಕೋಪ ಅನ್ಕೊ ಕುತ್ಕೊಂಡ್ರೆ ಅದದ ಹೇಳು. ಅವನೇನೋ ಆಡ್ತಾನೆ ಗಂಡಸು, ಅವ್ನು ಗೊತ್ತಾಗಕ್ಕಿಲ್ಲ ನಿನಗೆ. ಏನೋ ವೇಣು ಪಾಪ ಅಳ್ತಾ ಕುಂತಿತ್ತು, ನನಗೆ ನೋಡ್ಬಿಟ್ಟು ಭಾಳ ಹೊಟ್ಟೆ ಹುರಿದೋಯ್ತು ಕಣವ.
ಇಂಥ ಪರಿಸ್ಥಿತಿ ನಮ್ಮ ಅಮ್ಮ ಕೊಟ್ಟು ಮಾತಾಡೋಂಥ ಅದೃಷ್ಟ ನನಗಿಲ್ವಲ್ಲ ಅನ್ಕೊಂಡು ಏನೋ ಪಾರ್ಟಿ ಬೇಜಾರು ಮಾಡ್ಕೊತಿತ್ತು. ಹಾಗೆ ನಾನೇ ಸುಮ್ಮನಿರವ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ಹತ್ಕೊಂಡು ಕರ್ಕೊಂಡು ಕೂತ್ಕೊಂಡ್ರೆ ಯಾವ್ದಕ್ಕೂ ಉಪಯೋಗ ಬಂದದ್ದು, ಸುಮ್ಮನಿರೋ ಅಳ್ಬೇಡ ಅಂದ್ಬಿಟ್ಟು ನಾನೇ ಸಮಾಧಾನ ಮಾಡಿದೆ.
ಏನೋ ಕಾರಣ ಕಣತೆ, ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ದುರದೃಷ್ಟಕ್ಕೆ ನನ್ನ ಹೊಟ್ಟೆಲ್ ಹುಟ್ಟು ಮಗಳು ಕೊಟ್ಟು ಫೋನಲ್ಲಿ ಮಾತಾಡೋಂಥ ಅದೃಷ್ಟ ನಾನು ತಂದಿಲ್ವಲ್ಲ ಅಂತ ಬೇಜಾರಾಯ್ತದೆ. ಇವಳು ಅರ್ಥ ಮಾಡ್ಕೊಳಕ್ಕಿಲ್ಲ ತನು, ಹೇಳ್ಬಿಡೋದು ಜಾಸ್ತಿ. ಹಿಂಗೆ ಫೋನ್ ಮಾಡಿತ್ತು ಮಾತಾಡ್ತಿತ್ತು ಅಂತಾರೆ, ಅಪ್ಪನ ಕುಟ್ಟಿ ಹೇಳ್ಬಿಟ್ರೆ ಏನು ಮಾಡೋದು?
ಅದು ಯಾಕಂಗೆ ಆಡೋದು ಅದು? ಹಂಗೆ ಬುದ್ಧಿ ಕಲಿಯೋದು ಅಕ್ಕ ತಂಗಿಯರಂದ್ರೆ ಆಸೆ ಇರ್ಬೇಕು ತಾನೇ.
ಅವಳು ಒಂದು ದಿವ್ಸ ಅವ್ರ ಅಕ್ಕನ ಆಸೆ ಮಾಡ್ದವಳೆ ಅಲ್ಲ ಕಣತೆ. ಏನು ಇವತ್ತು ಅಂತಲ್ಲ, ಅವಳು ಒಂದು ದಿವ್ಸಲು ಅವಳು ಆಸೆನೇ ಮಾಡಲಿಲ್ಲ. ಯಾಕೋ ಕಣೆ ವೆಣ್ಕಂಡ್ರೆ ಆಯ್ಕಿಲ್ಲ ಅವಳಿಗೆ. ಏನು ಮಾಡಿರಿ, ಎಲ್ಲ ನನ್ನ ಹಣೆ ಬರ. ಅವರಿಬ್ರು ಅಕ್ಕ ತಂಗಿಯರು ನಗ್ನಾಗಿತ್ತು ಚೆನ್ನಾಗಿದ್ದಾರೆ ಇವತ್ತು. ನನಗೆ ಯಾವ ಸಂಕಟನೂ ಇತ್ತಿತ್ತಿಲ್ಲ. ಅವು ಎಣ್ಕಂಡ್ರೆ ಅವಳೇನು ಆಸೆಗೆ ಅವಳೇ ಪಾಪ. ಸುಮ್ಮನೆ ಹೇಳೋದಲ್ಲ ಪ್ರೀತಿ, ಇವಳು ಕಂಡ್ರೆ ಜೀವನ ಬಿಡ್ತಾಳೆ, ಇವಳಿಗೆ ಆಸೆ ಇಲ್ಲ. ಏನು ಮಾಡಿರಿ?
ಸುಮ್ಮನಿರು, ಅವಳು ನಾಳೆ ಕಾಲೇಜ್ಗೆ ಹೋದ್ಮೇಲೆ ಮಾಡ್ಬಿಟ್ಟು ಮಾತಾಡೋಕ್ಕಾಯ್ತದೆ. ಸುಮ್ಮನಿರು ಮಗ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ.
ಯಾವಾಗ ದಿವಸ ಬಂದದು ಅಂತ 12-20 ದೇವ್ರ ಕೈ ಮುಖ ಕಾಯ್ತಾ ಕುಂತೀವಿ.
ಅಯ್ಯೋ ಒಳ್ಳೇದಾಯ್ತು, ಸುಮ್ಮನಿರ್ಲೆ ತಾಯಮ್ಮ, ಯತ್ನೆ ಮಾಡಬೇಡ, ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ. ಹೋಗು, ಕಾಪಿ ಮಾಡು ಹೋಗು.
ಹ್ಞೂ ಸರಿ ಆಯಿತು.
ಹಾಗೆ ಎಲ್ಲ ಚೆನ್ನಾಗಿದ್ದಾರೆ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಎಲ್ಗೋದ ರಾಜು? ಹೊಲ್ತಕ್ಕೆ ಹೋಗವನೆ. ಅದೇನೋ ಇವತ್ತು ಮೋಟ್ರು ಕೆಟ್ಟೋದಂಗಾಗಿತ್ತು, ಮೋಟ್ರು ರಿಪೇರಿ ಮಾಡಿಸ್ತೀನಿ ಅನ್ಕೊಂಡು ಅಮ್ಮಿ ಮೋಟ್ರ್ ರಿಪೇರಿ ಮಾಡೋರ್ನ ಕರ್ಕೊಂಡು ಹೋಗೋಣ ಹೊಲ್ತಕ್ಕೆ. ಬಂದನೇನೋ ಇನ್ನೇನೋ. ಮಾದೇವಿ ಎಲ್ಲಿದ್ದಾಳು ಮಾದೇವಕ್ಕ? ಓ ಮಗಳು ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ಹೋದ್ಲಪ್ಪ. ಹ್ಞೂ ಸರಿ ಸರಿ. ಮತ್ತೆ ಅವತ್ತೇನು ಊರಿಗೆ ಬಂದಿಲ್ಲ ಅಂದ್ಬಿಟ್ಟು ಸೋಪಾಗೇನೋ ಫೋನ್ ಮಾಡಿ ಮಾಡಿ ಕೇಳ್ತಿದ್ಲಲ್ಲ, ಮಗಳು ಮನೆಗೆ ಹೋಗೋದಲ್ಲ ಅಲ್ಲಿ ಅದೇ. ಹ್ಞೂ ಸರಿ ಸರಿ, ಆಯ್ತು ಆಯ್ತು ಆಯ್ತು. ಊಟ ಮಾಡೋಕಕ್ಕ ಈಗ ಬರಾಗ ಪ್ರೀತಿ ಅಡುಗೆ ಮಾಡಿದ್ಲ, ಏನು ಮಾಡ್ರು ಬಿಡ್ಲಿಲ್ಲ, ಊಟ ಮಾಡ್ಕೊಂಡು ಹೋಗಜ್ಜಿ, ಬಿಸಿ ಅಡುಗೆ ಆಗದಲ್ಲ ಅಂದ್ಬಿಟ್ಟು ಕೊಡ್ತು ಊಟ ಮಾಡ್ಕೊ ಬಂದೆ. ಸರಿ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.